ಕೊಲೆ ಆರೋಪ ಹೊತ್ತಿರುವ ನಟ dboss Darshan ಅವರು ಕೋರ್ಟ್ ವಿಚಾರಣೆಯ ವೇಳೆ ಜಡ್ಜ್ ಮುಂದೆ ಕಣ್ಣೀರಿಟ್ಟ ಘಟನೆ ನಡೆದಿದೆ. ಈ ವೇಳೆ ಅವರು ಜೈಲಿನಲ್ಲಿ ಇರೋಕಾಗ್ತಿಲ್ಲ, ವಿಷ ಕೊಡಿ ಎಂದು ಅಂಗಲಾಚಿ ಕಣ್ಣೀರು ಹಾಕಿದ್ದಾರೆ. ತಂದೆ ಈ ರೀತಿ ವಿಷ ಕುಡಿತೀನಿ ಎಂದಿದ್ದಕ್ಕೆ ಕಣ್ಣೀರಾಕುತ್ತಾ ದರ್ಶನ್ ಮಗ ವಿನೀಶ್ ಹೇಳಿದ್ದೇನು ಗೊತ್ತಾ? ರೇಣುಕಾಸ್ವಾಮಿ ಕೊಲೆ ಆರೋಪಿಗಳನ್ನು ಕೋರ್ಟ್ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗಿದೆ. ನಟ ದರ್ಶನ್, ಪವಿತ್ರಗೌಡ ಸೇರಿ ಏಳು ಆರೋಪಿಗಳು ಕೋರ್ಟ್ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ವೇಳೆ ನಟ ದರ್ಶನ್ ಜೈಲಿನೊಳಗಿನ ವ್ಯವಸ್ಥೆ ಬಗ್ಗೆ ಬೇಸರ ವ್ಯಕ್ತಪಡಿಸಿ ಕಣ್ಣೀರಿಟ್ಟ ಘಟನೆ ನಡೆದಿದೆ. ಜೈಲಿನಲ್ಲಿ ನನ್ನ ಬಟ್ಟೆಗಳು ವಾಸನೆ ಬರುತ್ತಿವೆ, ನನಗೆ ಬದುಕೋಕೆ ಆಗುತ್ತಿಲ್ಲ, ಸ್ವಲ್ಪ ವಿಷ ಕೊಡಿ, ಸೂರ್ಯನ ಬಿಸಿಲೇ ಬೀಳುತ್ತಿಲ್ಲ, ಕೈಯಲ್ಲಿ ಫಂಗಲ್ಸ್ ಆಗಿದೆ ಎಂದು ನಟ ದರ್ಶನ್ ಕಣ್ಣೀರಿಟ್ಟಿದ್ದಾರೆ. ದರ್ಶನ್ ಜೈಲಿನಲ್ಲಿ ನರಕ ಯಾತನೆ ಅನುಭವಿಸುತ್ತಿದ್ದು, ತಂದೆಯ ಪರಿಸ್ಥಿತಿ ನೋಡಿ ಮಗ ವಿನೀಶ್ ಕಣ್ಣೀರು ಹಾಕಿದ್ದಾನೆ. ಹೊರಗೆ ಸುಲ್ತಾನನ ಹಾಗೆ ಇದ್ದ ಅಪ್ಪ ಇದೀಗ ಜೈಲಿನಲ್ಲಿ ಹೊರಗೆ ಬರದೆ, ಬಿಸಿಲಿನ ಮುಖ ನೋಡದೆ, ಬೆಡ್ಶೀಟ್ ಹಾಸಿಗೆ ದಿಂಬು ಇಲ್ಲದೆ, ಕಾಲಿಗೆ ಚಪ್ಪಲಿ ಇಲ್ಲದೆ ವಾಸನೆ ಬರುವ ಜೈಲಿನ ಕೋಣೆಯಲ್ಲಿ ಇರುವುದನ್ನು ನೋಡಿ ಮಗ ವಿನೀಶ್ ಕಣ್ಣೀರು ಹಾಕಿದ್ದಾನೆ. ಇನ್ನು ದರ್ಶನ್ ವಿಷ ಕೊಡಿ ಅಂತ ಕೇಳಿದ್ದಕ್ಕೆ ತಂದೆಯ ಮಾತು ಕೇಳಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ ಮಗ ವಿನೀಶ್. ಅಪ್ಪನನ್ನ ನೋಡಲೇಬೇಕು ಅಂತ ಹಠ ಹಿಡಿದಿರುವ ವಿನೀಶ್ ನಾಳೆ ತಾಯಿ ಜೊತೆ ಜೈಲಿಗೆ ಹೋಗುತ್ತಾರೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ಇದೀಗ ದರ್ಶನ್ ಅವರಿಂದ ಅವರ ಇಡೀ ಕುಟುಂಬ ಹಾಗೂ ಅಭಿಮಾನಿಗಳು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ನಟ ದರ್ಶನ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.